ಥರದವರಾಗಿದ್ರೆ ಸ್ಕೂಲು ಕಾಲೇಜುಗಳನ್ನು ಬಿಡಿಸಿ, ನಾಶನದ ಮಾರ್ಗವನ್ನು ಬಿಡಿಸಿ, ಮನೇಲಿ ಕುಂಡಿಸ್ಕೊಂಡು ವಾಕ್ಯವನ್ನು ಹೇಳ್ಕೊಡಿ. ಎಲ್ಲ ಉಂಟು ಮಾಡಿದ್ದು ತಂದೆ ಕಂಡ್ರು, ದೇವ್ರು ಕಂಡ್ರು, ಮೇಷ್ಟ್ರಿಗೆ ಏನು ಗೊತ್ತಿಲ್ಲ, ಮೇಷ್ಟ್ರಿಗೆ ಉಂಟು ಮಾಡಿದ್ ಯಾರಂತ ಆ ಮೇಷ್ಟ್ರಿಗೆ ಗೊತ್ತಿಲ್ಲ ಅಂದ್ರೆ ಅವನ ಹತ್ರ ಹೋಗಿ ನೀವೇನೋ ಕಲಿತೀರಾ, ಅವ್ರ ಹತ್ರ ಹೋಗಿ ನೀವೇನೋ ಕಲಿಯೋದಕ್ಕಾಗತ್ತೆ ಅಂತ ನಿಮ್ಮ ಮಕ್ಕಳುಗಳಿಗೆ ಹೇಳಿ ಮನೇಲಿ ಕುಂಡ್ರಿಸಿ ದೇವರ ವಾಕ್ಯವನ್ನು ಹೇಳ್ರಪ್ಪ. ಬೇಡ, ನಾಶನಕ್ಕೆ ಹೋಗಬೇಡಿ, ನಿಮ್ಮ ಮಕ್ಕಳನ್ನು ನಾಶನದ ಮಾರ್ಗದಲ್ಲಿ ಕಳಿಸ್ಬೇಡಿ. ಹ್ಮ್ ಕಡೆದಾಗಿ ನೋಡಿಕೊಳ್ಳೋಣ ಎರಡನೇ ವಚನ. ಕೊರಿಂಥದವರದ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ ತೆಗೆದುಕೊಂಡು. ಮೂರು ಹದಿನೆಂಟು. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂದ್ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ. ಯಾವನು ತನ್ನನ್ನು ತಾನೇ ಮೋಸಗೊಳಿಸದಿರಲಿ, ತಾನು ನಿಮ್ಮಲ್ಲಿ ಲೋಕ ಸಂಬಂಧವಾದ ಜ್ಞಾನಿಯ ಜ್ಞಾನಿಯಾಗಿದ್ದಾನೆಂದು ಭಾವಿಸಿಕೊಳ್ಳುವವನು ಜ್ಞಾನಿಯಾಗುವಂತೆ ಹುಚ್ಚನಾಗಲಿ. ಲೋಕ ಸಂಬಂಧವಾಗಿ ನಾನು ಅಷ್ಟು ಓದಿದ್ದೇನೆ, ಇಷ್ಟು ಓದಿದ್ದೇನೆ, ನಿಮ್ಮ ಮಕ್ಕಳಿಗೂ ಓದಿಸಿ ನಿಮ್ಮ ಮಕ್ಕಳಿಗೂ ದೊಡ್ಡ ದೊಡ್ಡ ವ್ಯಕ್ತಿ ಮಾಡುವ.